ಮುಂದೆ ನಾನು ಕೌನ್ಸಿಲರ್ ಆಗ್ಬಿಡ್ಬೇಕು, ಮುಂದೆ ನಾನು ದೊಡ್ಡ ಸಾಹುಕಾರನಾಗ್ಬಿಡ್ಬೇಕು, ಅವರೆಲ್ಲನ ಎಮ್ ಎಲ್ ಎ ಅವ್ರು ಏನಾರು ಕೊಡಿಸ್ಬಿಡ್ಬೇಕು ಅಂತ ಆಸೆ ಆಸೆ ಪಾಸೆಯಿಂದ ಏನೂ ಇಲ್ಲ. ಎಲ್ಲ ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಇಡೀ ತಾಲೂಕಿನ ಜನತೆಗೆ ಹೇಳ್ತಾ ಇದ್ದೀನಿ, ಇದರಲ್ಲಿ ಯಾವುದೇ ಆಸೆ ಆಕಾಂಕ್ಷೆಗಳು ಏನೂ ಇಲ್ಲ. ನಾವು ಮೊದಲಿಂದ ಕಾಂಗ್ರೆಸ್ಸಲ್ಲಿದ್ವಿ, ಈಗ ನಾನು ಕಾಂಗ್ರೆಸ್ಸಲ್ಲಿ ಗುಡ್ಸ್ಕೊಂಡು ಗುಡ್ಸ್ಕೊಬೇಕು ಅಂತ ಇದ್ದೀನಿ. ಕಾರ್ಯಕರ್ತರು ಸ್ಪಂದನೆ ಮಾಡಬೇಕಲ್ಲ, ಅದೇ ಒಂದೇ ಉದ್ದೇಶ. ಮತ್ತು ಇಪ್ಪತ್ತಾರನೇ ವಾರ್ಡಲ್ಲಿ ಕೆಲಸ ನಿಂತೋಗೈತೆ, ಐದಾರು ಮೋರಿ, ಐದಾರು ರಸ್ತೆ ಮತ್ತು ಮಿನರಲ್ ವಾಟರ್ ಮಾಡಬೇಕು ಅಂತಿದ್ದೀವಿ. ಅದು ಅದನ್ನೆಲ್ಲ ನಮ್ಮ ವಾರ್ಡವರೆಲ್ಲ ಬಂದು ಇಲ್ಲಿ ಸೇರಿ ಕೇಳಿ ಕೇಳಿದ್ರು ಶಾಸಕರನ್ನ, ಅವ್ರು ಅದಕ್ಕೆಲ್ಲ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಕ್ಕೆ ನಾನು ಇವತ್ತು ಸೇರಿರೋದು. ಅದೊಂದು. ಮತ್ತು ರಕ್ಷಾರಾಮಯ್ಯವ್ರ ಬಗ್ಗೆ ಮತ್ತು ಕಾಂಗ್ರೆಸ್ ಪಾರ್ಟಿ ಬಗ್ಗೆ ಇರೋ ಅಭಿಮಾನದಿಂದ ನಾನು ಈ ಬಾರಿ ನಾನು ಈ ಬಾರಿ ಏನು ಅಂದ್ಕೊಂಡಿದ್ದೆ ಅಂದರೆ ನೂರಕ್ಕೆ ನೂರು ಬಾಲ ಬಾ ನೂರಕ್ಕೆ ನೂರು ಪಾಲು ನಮ್ಮ ಎಮ್ ಟಿ ಬಿ ನಾಗರಾಜ್ ಅವ್ರಿಗೆ, ರಾಜೇಶ್ ಅವ್ರಿಗೆ ಗ್ಯಾರಂಟಿ ಸೀಟ್ ಸಿಕ್ಕುತ್ತೆ, ನಾವು ಬೆಂಬಲಿಸೋಣ ಅಂತಿದ್ವಿ. ಅವರಿಬ್ಬರಿಗೂ ಸೀಟ್ ತಪ್ಪಿತು. ನಾನು ಸುಧಾಕರ್ಗಂತೂ ನಾವು ಸಪೋರ್ಟ್ ಮಾಡಬಾರ್ದು ಅಂತ ಡಿಸೈಡ್ ಮಾಡ್ಕೊಂಡು ನಾನು ಬಂದಿರೋದಷ್ಟೇ.
ಸರ್, ನಿಮ್ಮ ನಿವಾಸಿಗಳು ಮತದಾರರ ಅಭಿಪ್ರಾಯ ಕೇಳಿದ್ದೀರಾ?
ನಾನು ಹೇಳ್ತೀನಲ್ಲ, ಮತದಾರ ಮತದಾರ ಹೇಳೋದು ಇಷ್ಟೇ, ಯಾರ್ಯಾರು ಏನೇನೋ ಅಭಿವೃದ್ಧಿ ಆಗಿಲ್ಲ ಅಂತ ಹೋಗ್ತಾರೆ, ನೀವು ಹೋಗ್ರಿ ನಮ್ಮ ಕೆಲಸ ಮಾಡ್ಕೊಡ್ರಿ ಅಂತ ಕೇಳ್ತಾರೆ. ಮತದಾರ ಏನು ಕೇಳೋದು? ಅವ್ರಿಗೇನು ಬೇಕು ಮತದಾರರಿಗೆ? ವಾರ್ಡಲ್ಲಿ ಲೈಟ್ ಬೇಕು, ರಸ್ತೆ ಬೇಕು, ನೀರು ಬೇಕು, ಮತ್ತು ಏನಾದ್ರು ಸಮಸ್ಯೆಗಳಾದರೆ ತಾಲೂಕು ನಗರಸಭೆಯಿಂದ ಅದು ಸ್ಪಂದಿಸಬೇಕು ಅಂತ. ನಾನು ಇಪ್ಪತ್ನಾಲ್ಕು ಗಂಟೆ ಸಂ ಸ್ಪಂದಿಸ್ತಾನೆ ಇದ್ದೀನಿ. ನಮ್ಮ ಮಿಸ್ಸಸ್ ಅವರು, ನಾನಂದರೆ ನಮ್ಮ ಮಿಸ್ಸಸ್ ಅವರು ಒಂದು ವಾರ್ಡ್ ಗ್ರೂಪ್ ಮಾಡಿದ್ದಾರೆ. ವಾರ್ಡ್ ಗ್ರೂಪಲ್ಲಿ ಏನು ಸಮಸ್ಯೆಗಳಾಗುತ್ತೆ ಅಂತ ಡೈಲಿ ಹಾಕ್ತಾರೆ, ಅದಕ್ಕೆ ಸ್ಪಂದನೆ ಮಾಡ್ತಾಯಿದ್ದೀವಿ. ಇನ್ನೂ ನಾವಿರೋ ಗಂಟ ನಾನೇ ಮುಂದುವರಿತೀನಿ, ಈ ಅಧಿಕಾರ ಶಾಶ್ವತ, ನಾನು ಅಲ್ಲೇ ವಾರ್ಡಲ್ಲೇ ಗೆದ್ದು ಬಿಡ್ತೀನಿ ಅಂತ ಏನಿಲ್ಲ. ಅವ್ರಿಗೆ ಸ್ಪಂದನೆ ಮಾಡೋಣ ಅಂತ ಒಂದೇ ಉದ್ದೇಶದಿಂದ ನಾನಿವತ್ತು
ಸರ್ ಅಲ್ಲ.
ಸರ್, ನೀವು ಎಂ ಟಿ ಬಿ.
ಅಭಿವೃದ್ಧಿ ಕಾರ್ಯಗಳ ಅವ್ರ ಕೈಲಾದಷ್ಟು ಮಾಡ್ತಾ ಇದ್ದಾರೆ, ಪ್ರಯತ್ನ ಮಾಡ್ತಾ ಇದ್ದಾರೆ, ಒಳ್ಳೆಯ ಒಂದು ವ್ಯಕ್ತಿತ್ವ ಉಳ್ಳವರು ಅಂತ ನಾನು ಮನಗಂಡು ಇವತ್ತು ಬಿ ಜೆ ಪಿ ತೊರೆದು ಕಾಂಗ್ರೆಸ್ ಪಕ್ಷ ಸೇರಿದ್ದೀನಿ. ಅದು ಬಿಟ್ಟು ಬೇರೆ ಯಾವುದೇ ಆಗಲಿ ನನಗೆ ಅದು ಮಾಡಲಿ, ಇದು ಮಾಡಿಲ್ಲ, ಅದು ಮಾಡಿಲ್ಲ, ಅವ್ರು ಇದು ಕೊಟ್ಟಿಲ್ಲ ಅಂತ ಏನಿಲ್ಲ. ನಾನು ಹೇಳೋದು ಈ ಕ್ಷೇತ್ರದ ಚಿಕ್ಕಬಳ್ಳಾಪುರದ ಲೋಕಸಭಾ ಕ್ಷೇತ್ರದ ಎಲ್ಲ ಮತದಾರರಲ್ಲಿ ನಾನು ಬೇಡ್ಕೊಂಡಿದ್ದೇನೆಂದರೆ, ರಕ್ಷಾರಾಮಯ್ಯವ್ರಿಗೆ ಮತ ಕೊಡಿ. ಒಬ್ಬ ಯುವಕ, ತಿಳಿದಂಥವನು, ಲೋಕಸಭೆಯಲ್ಲಿ ನಿಂತ್ಕೊಂಡು ಮಾತಾಡುವಂಥ ಕೆಪಾಸಿಟಿ, ಕೇಪಬಿಲಿಟಿ ಇರೋದು. ಹಿಂದೆ ಗೆದ್ದಂಥ ಇಪ್ಪತ್ತೈದು ಇಪ್ಪತ್ತಾರು ಜನ ಲೋಕಸಭಾ ಸದಸ್ಯರು ಹೋಗಿದ್ರು. ನಮ್ಮ ಕರ್ನಾಟಕದ ಬಗ್ಗೆ ಒಂದು ಕ್ವಶನ್ ಆಗಲಿ, ಒಂದು ಆನ್ಸರ್ ಆಗಲಿ ಮಾಡಿಲ್ಲ. ಹಿಂದೆ ಇಂದಿರಾ ಗಾಂಧಿ ಪೀರಿಯಡಲ್ಲಿ ಇದ್ದಾಗ, ರಾಜೀವ್ ಗಾಂಧಿ ಪೀರಿಯಡು, ಮನಮೋಹನ್ ಸಿಂಗ್ ಪೀರಿಯಡಲ್ಲಿ ನಮ್ಮ ಕರ್ನಾಟಕದಿಂದ ನಾಲ್ಕು ಐದು ಜನ ಮಿನಿಸ್ಟ್ರುಗಳು ಇರ್ತಾಯಿದ್ರು. ಸಿ ಕೆ ಜಾಫರ್ ಶರೀಫ್, ನಾನು ಹೇಳ್ಬೇಕನ್ನ ಅಷ್ಟು ಇದು ಆದರೂ ಹೇಳ್ತಾರೆ ಸಿ ಕೆ ಜಾಫರ್ ಜಾಫರ್ ಶರೀಫ್ ಅಂತೆ ಅವರು ಭಾಳ ಮಂತ್ರಿಗಳು. ಆ ಕುಟುಂಬದ ಜೆ ಡಿ ಎಸ್ ಕುಟುಂಬ ಬಿ ಜೆ ಪಿ ಜೊತೆ ಸೇರಿಕೊಂಡು ಅವ್ರನ್ನ ಇವತ್ತು ಸೋಲ್ಸೋಕ್ಕೆ ರೆಡಿ ಆಗಿದೆ. ಇದೇ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದಾಗ ಇದೇ ಸುಧಾಕರ್ ಅವರು ಮುಖ್ಯಮಂತ್ರಿ ಸ್ಥಾನದಿಂದ ತೆಗೆಯಲು ಇವ್ರದ್ದು ಒಂದು ಕಾರಣ.
ಕುಮಾರಸ್ವಾಮಿ ಅವರೇನು ಒಕ್ಕಲಿಗರಲ್ವಾ, ಗೌಡ್ರಲ್ವಾ? ನಾನೇ ಪ್ರಶ್ನೆ ಮಾಡ್ತಾಯಿದ್ದೀನಿ. ನಾನು ಒಕ್ಕಲಿಗರು ಗೌಡ್ರ ಬಗ್ಗೆ ಅಲ್ಲ, ನಾನೇ ಪ್ರಶ್ನೆ ಮಾಡ್ತೇನೆ. ಇದೇ ಡಿ ಕೆ ಶಿವಕುಮಾರ್ ಹೋಗಿ ಅವರ ಹೋಟ್ಲು ಮುಂದೆ ಎರಡು ದಿವಸ ಧರಣಿ ಮಾಡಿದ್ರು, ಬರ್ರಿ ನಮ್ಮ ಗೌಡ್ರು ಉಳ್ಸೋಣ ಅಂತ. ಇವತ್ತು ನೋಡಿದ್ರೆ ಅದೇ ಕುಮಾರಸ್ವಾಮಿ ಪಕ್ಕದಲ್ಲಿ ನಿಂತ್ಕೊಂಡು ಕಣ್ಣಲ್ಲಿ ನೀರು ಹಾಕ್ತಾ ನನ್ನ ಗೌಡ್ರು ಮತದ ಮತ ಕೊಡ್ರಿ ಅಂತ ಕೇಳಿದ್ರೆ ಯಾವ ನ್ಯಾಯ? ಇವೇನು ಕೇಳ್ತಾ ಇಲ್ಲ. ಮೋದಿ ನೋಡಿ ಓಟ್ ಕೊಡಿ, ಮೋದಿ ನೋಡಿ. ನಮಗೆ ಸ್ಥಳೀಯವಾಗಿ ನಾಯಕರು ಬೇಕು, ಸ್ಥಳೀಯವಾಗಿ ಸ್ಪಂದಿಸೋರು ಬೇಕು. ಇವತ್ತು ನಮ್ಮ hoskoteಯಲ್ಲಿ ಏನೇ ಹೆಚ್ಚು ಕಮ್ಮಿ ಆದರೆ ನೇರ ಹೋಗಿ ಶರತ್ ಬಚ್ಚೇಗೌಡನ ಕೇಳ್ಬೋದು. ಶರತ್ ಬಚ್ಚೇಗೌಡರು ಯುವಕರು, ಅದೇ ರೀತಿ ರಕ್ಷಾರಾಮಯ್ಯವ್ರ ಯುವಕರು, ಅವ್ರ ಹತ್ರ ನೇರವಾಗಿ ಮಾತಾಡ್ಬೋದು. ನೀವು ನೋಡೇ ಇದ್ದೀರಾ, ನಾವು ಹಿಂದೂ ಅದು ಇದು ಅಂತಾರೆ. ರಕ್ಷಾರಾಮಯ್ಯನವ್ರ ತಾತ, ತಂದೆ, ದೊಡ್ಡಪ್ಪ ತೈವಾರ್ ನಾರಾಯಣ ತಾತ, ಅದನ್ನು ಸುಮಾರು ಮೂವತ್ತು ನಲವತ್ತು ವರ್ಷ ಹಿಂದ್ಗಡೆನೇ ಡೆವಲಪ್ಮೆಂಟ್ ಮಾಡಿದ್ದಾರೆ. ಅವರೇನು ಹಿಂದೂಗಳಲ್ವಾ? ಮತ್ತು ನಮ್ಮ ಚಿಂತಾಮಣಿ ಮಿನಿಸ್ಟರ್ ಸುಧಾಕರ್ ಅವರು ಕೈಲಾಸಗಿರಿ ಅಂತ ಕಟ್ಟಿದ್ದಾರೆ, ಅವರು ಹಿಂದೂಗಳಲ್ವಾ? ಎಲ್ಲ ಹಿಂದೂಗಳೇ. ಇವರೆಲ್ಲ ಕೊಳ್ಳು ರಾಜಕೀಯಕ್ಕೋಸ್ಕರ ಹಿಂದೂ ಮುಸ್ಲಿಮು ಅದು ಇದು ಅಂತ ಹೇಳ್ಕೊಂಡು ಈ ಯುವಕರನ್ನ ದಾರಿ ತಪ್ಪಿಸ್ತಾ ಇದ್ದಾರೆ. ದಯವಿಟ್ಟು ಯಾರು ದಾರಿ ತಪ್ಪಕ್ಕೆ ಹೋಗ್ಬೇಡ್ರಿ. ಎಲ್ಲ ಸೇರಿ ಈ ಬಾರಿ ಕಾಂಗ್ರೆಸ್ಸನ್ನು ಬೆಂಬಲಿಸೋಣ, ರಕ್ಷಾರಾಮಯ್ಯನ ಗೆಲ್ಲಿಸ್ಬೇಕು, ನಮ್ಮ ಶಾಸ ಸ್ಥಳೀಯ ಶಾಸಕರಾದ ಮಾನ್ಯ ಶರತ್ ಬಚ್ಚೇಗೌಡರು ಬೆಂಬಲಿಸಬೇಕು, ಅವ್ರ ಕೈ ಬಲಸ್ಪಡಿಸ್ಬೇಕು. ಅದಕ್ಕೋಸ್ಕರ ನಾನು ಬಿ ಜೆ ಪಿ ತೊರೆದು ಕಾಂಗ್ರೆಸ್ ಸೇರಿದ್ದೀನಿ. ಎಲ್ಲರೂ ಬೆಂಬಲಿಸಬೇಕು ಅಂತ ನಾನು ನಿಮ್ಮ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಎಮ್ ಟಿ ಬಿ ನಾಗರಾಜ್ ಅವರಾಗಲಿ, ಅವ್ರ ಕುಟುಂಬದವರಾಗಲಿ ನನಗೆ ಬೇಸರ ಮಾಡುವಂಥ ವಿಚಾರನ ಯಾವತ್ತೂ ಅವ್ರು ಮಾಡಿಲ್ಲ. ನನ್ನ ಅವರು ಗೌರವಯುತವಾಗಿ ನಡ್ಕೊಂಡಿದ್ದಾರೆ. ಇದುವರೆಗೂ ಏನು ನಾನು ಏನು ಇದ್ದೆ ಅವ್ರ ಹತ್ರ ಇಪ್ಪತ್ತು ವರ್ಷ ಇಪ್ಪತ್ತು ವರ್ಷನೂ ಅವರು ಗೌರವಯುತವಾಗಿ ನಡ್ಕೊಂಡಿದ್ದಾರೆ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ನನಗೆ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಬಿ ಜೆ ಪಿ ಪಕ್ಷದಿಂದ ಬೇಸರ ಅನ್ನಿಸ್ತು. ಯಾಕಂದರೆ ನಮ್ಮ ಮನೆತನ ಮೊದಲಿಂದ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿರೋದು. ನಮ್ಮ ತಂದೆ ಸಾವಿರದ ಒಂಬೈನೂರ ಐವತ್ತಾರರಿಂದಲೇ ಕಾಂಗ್ರೆಸ್ ಪಕ್ಷ. ಈ ಕೆ ಬಿ ಸರ್ಕಲಲ್ಲಿ ಯಾರಾದರೂ ಬಾವುಟ ಕಟ್ಟಿದ್ದಾರೆ ಅಂದರೆ ಆವಾಗ ಸನ್ಮಾನ್ಯ ಬಚ್ಚೇಗೌಡರು ಆಪೋಸಿಟಲ್ಲಿದ್ದರೂ ಚಿಕ್ಕೇಗೌಡರ ಪರವಾಗಿ ಬಾವುಟ ಕಟ್ಟಂಥವರು ನಮ್ಮ ತಂದೆಯವರು ಎಚ್ ಎಂ ಗುರುಸ್ವಾಮಿ ನಾಯ್ಡು ಅಂತ. ಅವ್ರ ತಂದೆಯವರು ಸಹ ಕಾಂಗ್ರೆಸ್ ಆಗಿರ್ತಾರೆ. ಆ ಒಂದು ಮನಸ್ಥಿತಿ ನನ್ನಲ್ಲೂ ಇತ್ತು. ಆದರೆ M T B O Nagaraj ಅವರ ಅಭಿಮಾನದಿಂದ, ಗೌರವದಿಂದ ನನ್ನ ಆತ್ಮಸಾಕ್ಷಿಯನ್ನು ನಾನು ಮುರ್ಕೊಂಡು ನಾನು ಎಮ್ ಟಿ ಬಿ ನಾಗರಾಜಣ್ಣವ್ರ ಜೊತೆ ಇದ್ದೆ. ಆದರೆ ಎಮ್ ಟಿ ಬಿ ಎಲ್ಲೋ ನನಗನ್ನಿಸ್ತು, ಎಮ್ ಟಿ ಬಿ ನಾಗರಾಜನ ಜೊತೆಯೂ ಸರಿಯಾಗಿ ಬಿ ಜೆ ಪಿಯವರು ನಡ್ಕೊಂಡಿಲ್ಲ ಅಂತ. ಯಾಕಂದರೆ ಅವ್ರನ್ನ ತಪ್ಪು, ನಾನು ನಾನು ಅಷ್ಟು ದೊಡ್ಡವನಲ್ಲ, ಅದು ವಿಶ್ಲೇಷಣೆ ಮಾಡೋಷ್ಟು ದೊಡ್ಡವನು ನಾನಲ್ಲ. ಆದರೂ ನನ್ನ ನನ್ನ ಅಭಿಪ್ರಾಯ ಇದು, ದಯವಿಟ್ಟು ಯಾರೂ ತಪ್ಪು ತಿಳ್ಕೊಬಾರ್ದು. ನನಗೆ ಎಮ್ ಟಿ ಬಿ ನಾಗರಾಜ್ ಅವರ ಕುಟುಂಬದ ಬಗ್ಗೆ ಆಗಲಿ, ಎಮ್ ಟಿ ಬಿ ನಾಗರಾಜಣ್ಣವರ ಅವ್ರ ಬಗ್ಗೆ ಆಗಲಿ, ಅವರು ನನ್ನ ಗೌರವದಿಂದ ನಡ್ಕೊಂಡಿಲ್ಲ, ನಾನು ಅದಕ್ಕೆ ಬಂದ್ಬಿಟ್ಟೆ ಅಂತ ಹೇಳೋಕ್ಕೆ ನಾನು ತಯಾರಿಲ್ಲ. ನನಗೆ ಪಕ್ಷದ ಬಗ್ಗೆ ಬೇಸರ ಇದೆ.
ಮೊನ್ನೆ ಲೋಕಸಭಾ ಎಲೆಕ್ಷನ್ ಅನೌನ್ಸ್ ಆದಮೇಲೆ ನಾನು ಅಂದ್ಕೊಂಡಿದ್ದು ಏನಂದರೆ, ಎಮ್ ಟಿ ಬಿ ನಾಗರಾಜಣ್ಣವರು ಇಲ್ಲಾಂದರೆ ರಾಜೇಶ್ ಅಣ್ಣವರು ಕ್ಯಾಂಡಿಡೇಟ್ ಆಗ್ತಾರೆ. ಹಿಂದುಳಿದವರ ಕ್ಷೇತ್ರ ಇದು, ಯಾವುದು ಚಿಕ್ಕಬಳ್ಳಾಪುರ ಕ್ಷೇತ್ರ ನೀವು ನೋಡಿರ್ಬೋದು, ಆರ್ ಎಲ್ ಜಾಲಪ್ಪಯಿಂದ ಹಿಡಿದು ವೀರಪ್ಪ ಮೊಯ್ಲಿವರೆಗೂ ಹಿಂದುಳಿದವರ ಕ್ಷೇತ್ರ. ಆ ಹಿಂದುಳಿದ ವರ್ಗದವರು ಇವರಲ್ಲಿ ಗ್ಯಾರಂಟಿ ಟಿಕೆಟ್ ಕೊಡ್ತಾರೆ ಅಂತ ಒಂದಿತ್ತು. ಅಲ್ಲಿ ಹೈಕಮಾಂಡ್ ಅಷ್ಟೊಂದು ಹತ್ರವಾಗಿ ಬಲ್ಲವನಲ್ಲ ನಾನು, ಅಲ್ಲಿ ಏನು ನಡೀತು ನನಗೆ ಗೊತ್ತಿಲ್ಲ, ಅಷ್ಟೊಂದು ದೊಡ್ಡ ವಿಚಾರ ನಾನು ಮಾತಾಡೋಕ್ಕೂ ನಾನು ರೆಡಿ ಇಲ್ಲ. ಆದರೆ ಸುಧಾಕರ್ ಅವ್ರಿಗೆ ಅನೌನ್ಸ್ ಆಯಿತು. ಸುಧಾಕರ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, ಸುಧಾಕರ್ ಅವರು ಬಗ್ಗೆ ಇಡೀ ನಮ್ಮ ತಾಲೂಕಿನ ಜನತೆಗೆ ಗೊತ್ತು. ಅವ್ರು ಕೋವಿಡ್ ಸಂದರ್ಭದಲ್ಲಿ ಯಾವ ರೀತಿ ನಡ್ಕೊಂಡ್ರು, ಯಾವ ರೀತಿ ನಮ್ಮ hoskote ಸಹಾಯ ಮಾಡಿದ್ರು ಅಂತ. ಆಗ ಆ ಒಂದು ಆ ಒಂದು ಟೈಮ್ನಲ್ಲಿ ಸನ್ಮಾನ್ಯ ಎಮ್ ಟಿ ಬಿ ನಾಗರಾಜಣ್ಣವರು ಅದು ಉಸ್ತುವಾರಿ ಸಚಿವರಿದ್ದರು, ಅದನ್ನು ಚೇಂಜ್ ಮಾಡಿ ಅವರು ಉಸ್ತುವಾರಿಗೆ ಬಂದರು. ಈವನ್ ಎಮ್ ಟಿ ಬಿ ನಾಗರಾಜಣ್ಣ ಜೊತೆಯಲ್ಲೂ ಸಹ ಸರಿಯಾಗಿ ನಡ್ಕೊಂಡಿಲ್ಲ ಅವರು. ನನಗೆ ಅದು ತುಂಬ ಬೇಸರ. ಯಾಕಂದರೆ ನಾನು ಒಬ್ಬ ಎಮ್ ಟಿ ಬಿ ನಾಗರಾಜನ ಅಭಿಮಾನಿಗಳು ಅಂತ ಹೇಳ್ಕೊಳಕ್ಕೂ ನಾನಂತೂ ಖುಷಿ ಪಡ್ತೀನಿ. ನನಗೆ ನಾನು ಒಬ್ಬ ಕಾಂಗ್ರೆಸ್ಸಿನಾಗಿ ಒಬ್ಬ ಕಾಂಗ್ರೆಸ್ ಬಗ್ಗೆ ನನಗೆ ಒಲವಿದೆ ಮೊದಲಿಂದ. ಕಾಂಗ್ರೆಸ್ಸಲ್ಲಿ ಯಾಕೆ ಒಲವಿದೆ ಅಂದರೆ, ಅಲ್ಲಿ ಅಂಬೇಡ್ಕರ್ ವಾದ ಏನಿದೆ, ಸರ್ವರಿಗೂ ಸಮಪಾಲು ಸಮಬಾಳು ಅಂತ. ಅಲ್ಲಿ ಎಲ್ಲ ಜಾತಿ ಜನಾಂಗದವ್ರನ್ನು ಒಂದೇ ರೀತಿ ನೋಡ್ತಾರೆ. ಇಲ್ಲಿ ನೋಡಲ್ಲ ಅಂತ ನನಗನ್ಸುತ್ತೆ, ನನ್ನ ಭಾವನೆ. ಯಾಕಂದರೆ ನಾವು ಕಾಂಗ್ರೆಸ್ಸಲ್ಲಿದ್ದಾಗ ಕೆ ಪಿ ಸಿ ಸಿ ಆಫೀಸ್ಗೆ ಯಾವಾಗಂದ್ರೆ ಅವಾಗ ಹೋಗ್ತಾ ಇದ್ವಿ. ಡಿ ಕೆ ಶಿವಕುಮಾರ್ ಅವರು ಮಾತಾಡ್ಸೋಕ್ಕೆ, ಕೃಷ್ಣ ಬೈರೇಗೌಡವ್ರು ಮಾತಾಡ್ಸೋಕ್ಕೆ, ನನ್ನ ಸ್ವಚ್ಛಂದವಾಗಿ ಓಡಾಟ ಓಡಾ ಓಡಾಡಲು ನಮ್ಮ ಎಮ್ ಟಿ ಬಿ ನಾಗರಾಜ್ ಅವರು ಅನುವು ಮಾಡಿಕೊಟ್ಟಿದ್ರು. ಆದರೆ ನಾವು ಬಿ ಜೆ ಪಿ ಸೇರಿ ಐದು ವರ್ಷ ಆಯಿತು. ಐದು ವರ್ಷದಿಂದ ಆ ಆಫೀಸ್, ಸೆಂಟ್ರಲ್ ಆಫೀಸ್ ಯಾರೂ ಕರ್ಕೊಂಡೋಗಿಲ್ಲ ನಮ್ಮನ್ನು. ಹೆಂಗಿದೆ ಆಫೀಸು ಅಂತ ನಮ್ಗೆ ಗೊತ್ತಿಲ್ಲ. ಆ ಸಂಕುಚಿತ ಮನೋಭಾವ ಉಳ್ಳವರು ಅಂತ ನನಗಂತೂ ನಾನಂತೂ ಭಾವಿಸಿದ್ದೀನಿ. ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಕಾರ್ಯಕರ್ತರಿಗೆ ಸ್ಪಂದನೆ ಮಾಡೋದು ಕಮ್ಮಿ ಆಯಿತು ಅಂತ ನನ್ನ ಭಾವನೆಗೆ ಬಂತು. ಆದ್ದರಿಂದ ಸಾರ ಕಾರ್ಯಕರ್ತನ ಕಳ್ಕೊಂಡ್ಮೇಲೆ ನಾವು ಇದ್ರು ಸಿದ್ದವ್ರು ಕೇಳಿದ್ದೀವಿ, ಮಾತಾಡಿದ್ದೀವಿ. ಅವ್ರು ಏನು ಹೇಳಿದೆ ಅಂದರೆ, ಅಭಿವೃದ್ಧಿ ಅಭಿವೃದ್ಧಿ ಮಾಡಬೇಕು ನೀವು ನಮ್ಮ ಕ ನಮ್ಮ ವಾರ್ಡು. ನಾನೇನು ತಾಲೂಕು ಅಭಿವೃದ್ಧಿ ಅಂತ ಹೇಳ್ತಾ ಇಲ್ಲ, ನಾನು ವಾ ನಮ್ಮ ಮಿಸ್ಸಸ್ ಅವ್ರು ಗೆದ್ದಿರೋ ಆ ವಾರ್ಡ್ನಲ್ಲಿ ಕೆಲಸಗಳಾಗಬೇಕು, ಅದು ಮಾಡಿಕೊಟ್ರಿ ಅಂತ ಹೇಳಿದ್ದಾರೆ. ನಾನು ಪ್ರಯತ್ನ ಪಡ್ತೀನಿ, ಶಾಸಕರು ಕೇಳ್ಕೊತೀನಿ, ಆ ಕೆಲಸ ಮಾಡೋಕ್ಕೆ ನಾನು ಪ್ರಯತ್ನ ಪಡ್ತೀನಿ, ಮಾಡೇ ಮಾಡ್ತೀನಿ ಅಂತ ಹೇಳ್ತಾ ನಾನಿವತ್ತು
ಕಾಂಗ್ರೆಸ್.
ಬಿ ಜೆ ಪಿ ತೊರೆದು ಕಾಂಗ್ರೆಸ್ ಸೇರಿದ್ದೆ. ಅದ್ರ ಮುಖ್ಯವಾಗಿ ನಾನು ಸುಧಾಕರ್ ಮೇಲೆ ಒಲವೇ ಇಲ್ಲ.